ಕರದಿಕ್ಕಿ ಹೋಪಗ ಬಲದ ಕೈಲಿ ಚೂರು ಸಗಣ ಉದೆ, ಎಡದ ಕೈಲಿ ಹಾಲುದೆ ತಕೊಂಡು ಹೋಯ್ಕದ್ದು. ಹಿಂಗೆ ನಾವು. ಇಂದ್ರನ ದಿನ ಎನ್ನ ಮಟ್ಟಿಗೆ ಒಂದು ಬಹಳ ಕರಾಳ ದಿನ. ದಿನಾಗಲುದೆ ಗೋಪೂಜೆಗೆಲ್ಲ ಹೋಗೊಂಡಿದ್ದ ಒಂದು ಸೀತಾರಾಣಿ ಹೇಳಿ ದನಕ್ಕೆ ಇಂದು ದಿನ ಆದದ್ದು. ಹಾಗೆ ಮನೇಲಿ ಎಲ್ಲಾರದೇ ಭಾರಿ ಬೇಜಾರಲ್ಲಿ ಇದ್ದವು. ಪ್ರಾಯ 16-17 ವರ್ಷ ಆತು, ಇನ್ನೊಂದು 2-3 ವರ್ಷ ಬದುಕುಗ ಹೇಳ್ತ ಒಂದು ಆಸೆ ಇತ್ತಿದ್ದು. ಪ್ರಾಯ ಆದ ಮತ್ತೆ ಅದಕ್ಕೆ ಚನೆ ಮಾಡಲಿ ಆಗುತ್ತಿತ್ತಿಲ್ಲ, ಚನೆ ಆಗಿತ್ತಿದ್ದು. ಇದ್ದಾಗ ಹುಷಾರಿದ್ದಾಗ ಒಂದೇ ದಿನ ಉದ್ಯಪ್ಪ ರಜಾ ಅಜೀರ್ಣದಂಗೆ ಕಂಡತ್ತು, ಕತ್ತಲಪ್ಪಗ ಹರಿಪಾದ ಸೇರಿ ಆತು. ದನಗೆ ಎಷ್ಟಿದ್ದರದೇ ಕಡಿಮೆ ಕಾಂಬದು ಹಟ್ಟಿಲಿ. ಆದರೆ ಇದು ಸೀತಾರಾಣಿ ಒಂದೇ ಒಂದು ದನ ಹೋದದ್ದು, ಹಟ್ಟಿ ಫುಲ್ಲು ಖಾಲಿ ಆದಂಗಿತ್ತು ಒಂದು ಅನುಭವ ಇದ್ದಪ್ಪ. ಬಾಕಿದ್ದ ಹೋರಿಗೆಲ್ಲ ತಂದು ಅಲ್ಲಿ ತಿರುಗಿಕೊಂಡಿದ್ದೆವು. ಅದರ ಮತ್ತೆ ದೊಡ್ಡ ಡಾಯಿಂಡು ಯಾರು ಊರ ಕಾರಿಂಗೆ ಹೇಳಿದ್ದಿಲ್ಲ ಅಂತ ಸೀದಾ ಮಣ್ಣು ಮಾಡಿ ಆತು. ಹೇಳಿದರೆ ಅದು ಪೂಜೆಗೆ ಎಷ್ಟು ಜನರ ಕೈಯಿಂದ ಪೂಜೆ ಪಡ್ಕೊಂಡಿದ್ದು, ಎಷ್ಟು ಜನರ ಕೈಯಿಂದ ಆರತಿ ಪಡ್ಕೊಂಡಿದ್ದು ಹೇಳಿ ನನಗೆ ಊಹಿಸಲೇ ಹಿಡಿಯ. ಇದ್ದ ದೇವಸ್ಥಾನಕ್ಕೆಲ್ಲ ಹೋಯ್ದು, ಭಜನಾ ಮಂದಿರಕ್ಕೆ ಹೋಯ್ದು, ಮನೆ ಒಕ್ಕಲಿಂಗೆ ಹೋಯ್ದು, ಬ್ರಹ್ಮಕಲಶಕ್ಕೆ ಹೋಯ್ದು, ದೊಡ್ಡ ಮಂಗಳ ಗೋಯಾತ್ರೆಯಲ್ಲಿ ಭಾಗವಹಿಸಿದ್ದು. ಅಲ್ಲಿ 2000 ಸಂತರಿನಿಂದ ಆರತಿ ಪಡ್ಕೊಂಡಿದ್ದು, ತುಲಾಭಾರ ಮಾಡಿ ಎಲ್ಲ ಉದೆ ಪಡ್ಕೊಂಡು ಒಂದು ಒಳ್ಳೆ ಜೀವ ಆಗಿತ್ತಿದ್ದು, ಹುಷಾರಿತ್ತಿದ್ದು. ಉದ್ಯಪ್ಪ ಚೂರು ಅಜೀರ್ಣದಾಗಿತ್ತು, ಕೂಡಲೇ ಡಾಕ್ಟ್ರ್ ಬಪ್ಪಲೆ ಹೇಳಿದೆ, ಕೂಡಲೇ ಬಂದವು. ಚೂರು ಅಜೀರ್ಣ ಆದಂಗೆ ಈ ಕಷಾಯ ಇದಕ್ಕಿಲ್ಲ, ನಾಳಂಗ ನೋಡುವಳಿ ಅದು ಕತ್ತಲೆ ಒಳ ವ್ಯವಸ್ಥೆ ಆಗ್ತದೆ. ಆದರೆ ಮನೆಯೊಳೆಲ್ಲ ಬಂದು ಒಳ್ಳೆ ಇದು ಒಳ್ಳೆ ದನ ಆಗಿತ್ತಿದ್ದು. ಆದರೆ ಎಷ್ಟು ಹೊಗಳಿದ್ರು ಸಾಲ ಹೇಳಿದರೆ ಅದಕ್ಕೆ ಆಪರೇಷನ್ ಎಲ್ಲ ಬೇಕು, ಮದ್ದು ಮಾಡುವಷ್ಟು ಕಡಿಮೆ ತನಲ್ಲಿ ಮಾಡಿದ್ದೆ. ಅದಕ್ಕೆ ಮದ್ದೇ ಮಾಡಕ್ಕೆ ಇಲ್ಲ ಹೇಳಿ ಗ್ರೇಷಿ ಅದು ಹೋದ ಕೂಡ ಹೆಂಗೆ ಬಾಯಿಸ್ಕೊಂಡಿದ್ದೆ. ಹೇಳಿದರೆ ಅಷ್ಟು ಜನ ಪತ್ಮೇಡದ ಸ್ವಾಮಿಗೆ ಪೂಜೆ ಮಾಡಿದ್ದೆವು, ನಮ್ಮ ರಾಘವೇಶ್ವರ ಗುರುಗಳ ಆರತಿ ಮಾಡಿದ್ದು, ಪೂಜೆ ಮಾಡಿದ್ದೆವು, ಅವರ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದ್ದೆ. ಹಾಗೆ ಹಾಗಿತ್ತ ಅಷ್ಟೊಂದು ವಿಶೇಷವಾದ ದನಕ್ಕೆ ಒಂದು ವೇಳೆ ಒಂದು ಹುಣ್ಣಾಗಿ ಅಥವಾ ಒಂದು ಆಪರೇಷನ್ ಆಯ್ಕೊಳ್ಳುವಂಥ ಸ್ಥಿತಿ ಬಪ್ಪದು ಬೇಡ ಹೇಳಿ ಅದರಿಂದ ಮೊದಲೇ ವಿಷ್ಣುವಿನ ಪಾದ ಸೇರಿ ಆಯ್ತು.
ತಾಯಿಯಂತೆ ಸಲಹಿದ ಧೇನು, ತಾಯಿಯಂತೆ ಸಲಹಿದ ಧೇನು, ಮಗಳಂತೆ ಬೆಳಗಿದೆ ನೀನು, ಮಗಳಂತೆ ಬೆಳಗಿದೆ ನೀನು. ಕೇಳದೆಯೇ ಕರುಣಿಸುವ ಕಾಮಧೇನು, ಕೇಳದೆಯೇ ಕರುಣಿಸುವ ಕಾಮಧೇನು. ನಾಲ್ಕು ನಂದಿಯನಿತ್ತು ಹಟ್ಟಿಗೆ, ನಾಲ್ಕು ನಂದಿಯನಿತ್ತು ಹಟ್ಟಿಗೆ, ಸುರಭಿಯ ಬಿಟ್ಟು ತೆರಳಿದೆಯಾ ಸೀತೆ, ಸುರಭಿಯ ಬಿಟ್ಟು ತೆರಳಿದೆಯಾ ಸೀತೆ. ಮತ್ತೆ ಮರಳಿ ಬಾ ಪುಣ್ಯಕೋಟಿ, ಮತ್ತೆ ಮರಳಿ ಬಾ ಪುಣ್ಯಕೋಟಿ. ಪುಣ್ಯಕೋಟಿ ಅಗಲಿದರೂ ಅಳಿವಿಲ್ಲ, ಅಗಲಿದರೂ ಅಳಿವಿಲ್ಲ, ನಿನ್ನ ನೆನಪಿಗೆ ಮಾತ್ರ, ನಿನ್ನ ನೆನಪಿಗೆ ಮಾತ್ರ. ನಿನ್ನ ಗಾಂಭೀರ್ಯದ ಗಂಟೆಯ ನಾದ, ನಿನ್ನ ಗಾಂಭೀರ್ಯದ ಗಂಟೆಯ ನಾದ ಮತ್ತೊಮ್ಮೆ ಮೊಳಗಿ ಬರಲಿ, ಮತ್ತೊಮ್ಮೆ ಮೊಳಗಿ ಬರಲಿ. ಸೀತಾರಾಣಿ ಮತ್ತೆ ಹುಟ್ಟಿ ಬಾ ನನ್ನ ಹಟ್ಟಿಗೆ, ಸೀತಾರಾಣಿ ಮತ್ತೆ ಹುಟ್ಟಿ ಬಾ ನನ್ನ ಹಟ್ಟಿಗೆ.
ಇತ್ತೀಚೆಗೊಂದು ವಿಡಿಯೋಲಿ ಯಾರೋ ಒಂದು ಮಹಾತ್ಮರು ಹೇಳಿದ ಮಾತು ಕೇಳಿದ್ದೆ. ನಾವು ಪುಚ್ಚೆ, ನಾಯಿ, ಬಾತುಕೋಳಿ, ಹಕ್ಕಿಗ, ಲವ್ ಬರ್ಡ್ಸು ಎಂತೆಲ್ಲ ಸಾಂಕುತ್ತು. ಆದರೆ ಎಲ್ಲವುದೇ ಪುಚ್ಚೆ ಸಾಂಕಿದ ಪುಚ್ಚೆ ಹೇಳುಗದ ದನಿ ಸತ್ತರಂದ್ರೆ ಎನಗೊಳ್ಳೆ ಮೃಷ್ಟಾನ್ನ ಭೋಜನ ಸಿಕ್ಕೆಕೋಳಿ. ನಾಯಿ ಮನೆಗೆ ಬಂದರೆ ಇವನ ಬೊಜ್ಜದ ಊಟ ಉಂಡಿಕ್ಕಿ ಹೋಗಿ ಕೋಳಿ ಗ್ರಹಿಸುತ್ತಾರೆ ನಾಯಿ. ದನ ಮಾತ್ರ ಎಂತ ಇದ್ದರೂ ಎನಗೂ ಒಳ್ಳೆಯದು, ಎನಗೆ ಹಾಳಾದರಕ್ಕೂ ಊರಿಂಗುದೆ ಜನಕ್ಕೂ ಎನ್ನ ಸಾಂಕಿದವಕ್ಕೆಲ್ಲ ಒಳ್ಳೆಯದಾಯಿಕೊಳ್ಳಿ. ಅಮೃತದ ಹಂಗಿತ್ತ ಹಾಲು ಕೊಟ್ಟು ನಮ್ಮ ದಿನನಿತ್ಯ ಒಂದು ಶುಭ ಹಾರೈಸುವ ಒಂದು ಪ್ರಾಣಿ ಹೇಳಿದರೆ, ಪ್ರಾಣಿಯೆಲ್ಲ ಅಬ್ಬೇಳಿ ಹೇಳಿದರೆ ಅದು ಈ ದನವೇ. ಗೋಮಾತೆ ಮಾತ್ರ ಹಾಗಿತ್ತ ಒಂದು ಒಳ್ಳೆ ಒಂದು ಗುಣವ ಪಡ್ಕೊಂಡು ಒಳ್ಳೆ ಒಂದು ಅಭಿಪ್ರಾಯ ಪಟ್ಟಂಬುದು ಗೋಮಾತೆ ಮಾತ್ರ. ಒಂದು ಹೋಮ ಆಯ್ಕರು ಅಂದರೆ ಅದ ಯಾಗ ಎಂತ ಆಯ್ಕರುದೆ ದೇವರಿಗೆ ನಿಂಗೆ ಹೇಗಿತ್ತು ನೈವೇದ್ಯ ಮಾಡಿದರು ದೇವರು ನೈವೇದ್ಯ ತಿನ್ನಕ್ಕರೆ ದನದ ಹಳೆ ತುಪ್ಪ ಅನುಶುದ್ಧಿ ಹೇಳ್ತವು. ಅನುಶುದ್ಧಿ ಹಿಂಗೆ ಮಾಡದೇ ಇದ್ದರೆ ನಿಂಗೆ ಹೆಂಗಿತ್ತ ಮೃಷ್ಟಾನ್ನ ಭೋಜನ ದೇವರು ಉಣ್ಣಾಡ. ನೈವೇದ್ಯಕ್ಕೆ ಅನುಶುದ್ಧಿ ಮುಟ್ಟಿಸಿದ್ದಿಲ್ಲ ಆದರೆ ಅದು ದೇವರು ತಿನ್ನಾಡ. ಹಾಗೆ ನೋಡಿ ಬ್ರಾಹ್ಮರು ಉಂಬಗುಳದೆ ಮದಾರು ಬಾಳೆಗೊಂದು ಮೂಲೆಗೆ ಅನುಶುದ್ಧಿ ಮುಟ್ಟಿಸ್ಕೊಂಡು ಹೋಪಲಿದ್ದು. ಈಗ ಹೊಸ ಕ್ರಮ ಆಗಿ ಬಫೆ ಎಲ್ಲ ಆಗಿ ಅದೆಲ್ಲ ಅಳೆದು ಹೋಯ್ದು ಹೇಳಿದ್ದಷ್ಟೇ. ಹಾಗೆ ಅನುಪತ್ತಿಯಲ್ಲಿದೆ ಎಲ್ಲರಿಗೂ ಊಟ ಹಾಕರೆ ಬ್ರಾಹ್ಮಣ ಭೋಜನ ಹಾಕರೆ ಮೊದಲು ಗೋಗ್ರಾಸ ಮಡಗುತ್ತಿದ್ದ. ಗೋಗ್ರಾಸ ದತ್ತ ಮಾಡಿ ಅದು ಕೊಟ್ಟ ಮತ್ತೆ ಬ್ರಾಹ್ಮಣರು ಊಟ ಮಾಡಲೆ ಶುರು ಮಾಡೋದು. ಹಾಗೆ ಗೋಗ್ರಾಸ ಕೊಟ್ಟ ಮತ್ತೆ ಅಷ್ಟು ಒಂದು ಮಹತ್ವ ಇದ್ದು ಗೋಮಾತೆಗೆ. ಹಾಗಿತ್ತ ಒಳ್ಳೆ ಗೋಮಾತೆಯ ಮಹತ್ವ ಪ್ರಚಾರ ಮಾಡಲೆ ಹೋಗಿಕೊಂಡಿದ್ದ ಸೀತಾರಾಣಿಯ ಕಡೇಣ ದಿನ ಆಗಿ ಹೊತ್ತೋಳಿಂದು ಕೊಟ್ಟಿಗೆ ಹೋದದ್ದು. ಇದು ಪ್ರಚಾರಕ್ಕೆ ಬೇಕಾಗಿ ಹಾಕಿದ್ದಲ್ಲ. ತುಂಬ ಜನ ರಥಯಾತ್ರೆ ಮಾಡಿದ ದನ ಎಂತ ಮಾಡ್ತಾ ಇದ್ದು, ಆ ಎಲ್ಲ ಗೋಪೂಜೆ ಮಾಡಿದ ಸಂಚಾರಿ ಗೋ ಆಲಯಲ್ಲಿ ತಿರುಗಿದ ದನ ಎಂತ ಮಾಡ್ತಾ ಇದ್ದು ತುಂಬ ಜನ ಅಂಬ ಅಂಬ ಕೇಳ್ತಾ ಇದ್ದವು, ಕೇಳಿದ್ದವು ಎಲ್ಲ ಹುಷಾರಲ್ಲಿ ಆರೋಗ್ಯದಲ್ಲಿ ಮನೇಲಿ ಇದ್ದೋಳಿ ಹೇಳಿದ್ದೆ. ಇನ್ನೊಂದು ಕೇಳಿದರೆ ಅದು ಇಲ್ಲೇಳಿ ಹೇಳೋಕ್ಕಾಗುತ್ತು, ಹಾಗಾಗಿ ಒಂದು ಗೊಂತಾಗಲಿ ಹೇಳಿ ಹೇಳಿದ್ದು. ಹೇಳಿ ಇನ್ನೀಗ ಸಂಚಾರಿ ಗೋಯಾಲಯ ಸದ್ಯಕ್ಕೆ ಅನುವು ಮಾಡಲಿ. ಇನ್ನೀಗ ಹೇಳಿದರೆ ಮನೆ ವಹಿವಾಟು ಮತ್ತು ಈ ದನ ಎಲ್ಲ ಸುಮಾರು ಅಪ್ಪಗ ಇಲ್ಲ ಕಂಜಿಗೆ ದೊಡ್ಡವೆಲ್ಲ ಆಚೆಗಿದ್ದವು. ಇದು ಮಾಡಲೆ ಪೂರೈಸ ಕಷ್ಟ. ಸಂತೋಷದಲ್ಲಿ ಮನೇಲೇ ಅವಕ್ಕೆ ಖುಷಿಗೆ ತಿಂಬಲೆ ಹಾಕಿದ ಹಸಿ ಹುಲ್ಲೆಲ್ಲ ಹಾಕಿ ಚಂದಕ್ಕೆ ಸಾಕಿಕೊಂಡು ಇಪ್ಪಾಯಿ ಗ್ರಹಿಸ್ಕೊಂಡಿದ್ದೆ. ಇದು ಪ್ರಚಾರಕ್ಕೆ ಬೇಕಾಗಿ ಹಾಕಿದ್ದಲ್ಲ. ಗೋಪ್ರಿಯರು ಕೆಲವು ಜನ ಇದ್ದವು, ಅದಕ್ಕೆ ಆರತಿ ಮಾಡಿದೆವು. ಅದು ಅವರದು ಆ ರಾಣಿ ಸೀತಾರಾಣಿ ದನ ಎನ್ನದಾದರೂ ಎನ್ನ ದನ ಹೇಳುವ ಅಭಿಪ್ರಾಯ ತುಂಬ ಜನಕ್ಕಿದ್ದು, ಅದೇ ನನಗೆ ಗೊತ್ತಿದ್ದು. ಆದರೆ ಆ ಗೋಮಾತೆ ಬಂದ ಮತ್ತೆ ಅವನು ವ್ಯವಹಾರ ಎಲ್ಲ ಬಿಟ್ಟು ಮನೇಲಿ ಕೃಷಿ ವಿಭಾಗದಲ್ಲಿ ನೋಡಿಕೊಂಡು ಬಂದೊಂಡಿದ್ದದು. ಕಾಮಧುಗ ಯೋಜನೆಯಲ್ಲಿ ಗೋ ಕೃಷಿ ವಿಭಾಗಕ್ಕೆ ಎನ್ನಕ್ಕೆ ಚಾರ್ಜ್ ಕೊಟ್ಟಿದ್ದೆವು. ಮುಳ್ಳೇರಿಯ ಮಂಡಲದ ಗೋ ಕೃಷಿ ವಿಭಾಗದಲ್ಲಿ ನಾನೊಂದು ಸಣ್ಣ ಇದಲ್ಲಿತ್ತಿದ್ದೆ. ಹಾಗಾಗಿ ಗೋವುಗಳನ್ನು ಒಟ್ಟಿಗೆ ಕೃಷಿ ಮಾಡಿಕೊಂಡು ಇಪ್ಪ ಒಂದು ವ್ಯವಸ್ಥೆಗೆ ಬಪ್ಪರೆ ಆ ಸೀತಾರಾಣಿ ದನವೇ ಕಾರಣ.
ಗೋವಿನ ಮಹತ್ವ ಪ್ರಚಾರ ಮಾಡಲೇಬೇಕಾಗಿ ನೂರಾರು ಕಡೆ ಗೋಪೂಜೆಯಲ್ಲಿ ಶುರು ಮಾಡಿದ್ದು. ಒಂದು ಟೆಂಪಲ್ಲಿ ದನವ ಕಂಜಿಯ ಕೊಂಡು ಹೇಳಿಕೊಂಡು ಬಂದುಂಡು, ಅದರ ಮಹತ್ವದ ಬಗ್ಗೆ ಹೇಳಿಂಡು. ಅದು ನೂರಾರು ಕಡೆ ಹೋಗಿ ಸಾವಿರಾರು ಕಡೆ ಆತು. ತುಂಬ ದಿಕ್ಕೆ ಆಯಿತು. ತುಂಬ ಪಾಸಿಟಿವ್ ಮಾತು ಕೇಳಿದ್ದೆ, ಕೆಲವು ನೆಗೆಟಿವ್ ಮಾತು ಕೇಳಿದ್ದೆ. ನೆಗೆಟಿವ್ ಇಲ್ಲಿ ಕೇಳಿದ್ದು ಇಲ್ಲಿಗೆ ಬಿಟ್ಟಿದೆ. ಅದು ನಾವಿಪ್ಪದಲ್ಲ, ಅಂದರೆ ಗಾಳಿಗೆ ಇಪ್ಪದಲ್ಲಿ ಬಿಟ್ಟಿದೆ. ಒಳ್ಳೆ ಹೊಗಳಿದ್ದೆ, ಅದು ನನಗೆ ಹೊಗಳಿದ್ದೋಳಿ ಅನುಗ್ರಹಿಸಿ ಖುಷಿ ಪಟ್ಟುಕೊಂಡಿದೆ. ವಿಷಯ ಹೇಳಿದ್ದಪ್ಪ, ನನಗದಲ್ಲಿ ಎಲ್ಲಷ್ಟು ಬೇಜಾರಿಲ್ಲ, ಎಲ್ಲವೂ ಅನುಭವವೇ. ದನದೊಟ್ಟಿಗೆ ಬಂದ ಮತ್ತೆ ತುಂಬ ಕಲಿತೆ. ಸೀತಾರಾಣಿ ದನ ತುಂಬ ಹೇಳಿಕೊಟ್ಟತ್ತೆ ನನಗೆ. ಅದು ಮಾತಾಡಲೇಬಾರದ್ದರದು ಹೇಗೆ ಹೆಂಗೆ ಇರಬೇಕು, ಹೇಗೆ ಹೇಗೆ ಮಾಡಕ್ಕೆ ಹೇಳ್ತಾರಲ್ಲ, ಬಹಳಷ್ಟು ಹೇಳಿಕೊಟ್ಟಿದೆ. ಆ ಹೇಳಿಕೊಟ್ಟ ಕೆಲವು ವಿಷಯವ ಇನ್ನು ಮುಂದೆ ಕೆಲವು ವಿಡಿಯೋಲ್ಲಿ ಒಂದೊಂದಾಗಿ ನಾನು ತೋರಿಸಲಿದ್ದೆ. ಈ ದನಗಳಿಂದಾಗಿ ನಾನು ಎಂತೆಲ್ಲ ಒಳ್ಳೆಯದಾಗಿದೆ, ಎಂತೆಲ್ಲ ಒಳ್ಳೆಯದಾಗುತ್ತಾ ಇದ್ದೆ, ಎಂತೆಲ್ಲ ಹೇಳಿಕೊಟ್ಟಿದ್ದು. ನಾವು ಜನರೊಟ್ಟಿಗೆ ಊರಲ್ಲಿ ಹೇಗಿರಿಕೊಳ್ಳಿ, ದನಗಳೊಟ್ಟಿಗೆ ಇದ್ದರೆ ದನಗೆ ಹೇಳಿಕೊಡ್ತಾವು, ಅದು ಖಂಡಿತ. ನಮಗೆ ಎಷ್ಟು ದ್ರೋಹ ಯಾರು ಮಾಡಿದರೂ ನಾವು ದ್ರೋಹ ಬಗವಲಾಗ ಅದೆಲ್ಲ ದನವೇ ಹೇಳಿಕೊಡ್ತು. ನಾವು ಪೆಟ್ಟು ಕೊಟ್ಟು ಇದು ಕೊಟ್ಟು, ನಾನು ಪೆಟ್ಟು ಕೊಟ್ಟಿಲ್ಲ, ತಿಂಬಳೆ ಕೊಟ್ಟಿದ್ದೆ. ಎಂಥ ಕಲ್ಲು ಹುಡ್ಡಿ ಕೊಟ್ಟರೆ ಒಳ್ಳೆ ಬೆಳಿ, ಒಳ್ಳೆ ಲಾಯಕ ಹಾಲು ಕೊಡ್ತು. ಹಾಲು ಅದು ಕಂಜಿ ಹಾಕಿಯಪ್ಪ ಸಿಕ್ಕು, ಗೋಮಯ ದಿನಾಗಲೂ ಕೊಡ್ತು. ಒಂದು ಬಿಂದು ಗೋಮಯ ಬಿದ್ದ ಜಾಗದಲ್ಲಿ ಒಂದು ಆನೆ ಮನಗುತ್ತಷ್ಟು ಶುದ್ಧ ಆಗುತ್ತೋಳಿ ಆತು. ಪುಸ್ತಕದಲ್ಲೆಲ್ಲ ಓದಿಕೊಂಡದ್ದು, ತಿಳ್ಕೊಂಡದ್ದು. ಹಾಗೆ ಕೆಲವು ದಿನ ಹಾಲು ಕೊಡುವು, ಕಾಯಮ್ಮು ಗೋಮಯ ಗೋಮೂತ್ರ ಕೊಡುವು. ಇದು ನಮ್ಮ ಗೋಮಾತೆಯ ವಿಶೇಷ. ಅವರೊಟ್ಟಿಗಿದ್ದರೆ ನಾವು ಹಾಗೆ, ನಮಗೆ ಎಂತಾದರೂ ನಾವು ಒಳ್ಳೆಯದನ್ನು ಕೊಡೋದು, ಹಾಳೆಲ್ಲ ನಮಗೆ ಇಪ್ಪದು. ಹಾಗೆ ಗೋಮಾತೆ ಹಾಳು ಮಾಡಿದರೆ ಅದು ಒಳ್ಳೆಯದನ್ನೇ ಬಯಸುವುದು. ಹರೇ ರಾಮ ಕಾಮ.
ಗೋಮಾತೆ ಹೇ ಜಗಜ್ಜನನಿ, ಗೋವಿಂದ ಲೋಕದಲ್ಲಿ ಆನಂದವು ನೆಲೆಸುವುದು ಈ ಜಗದಲ್ಲಿ ಸುಖ ಶಾಂತಿಯು. ಗೋಮಾತೆ ಹೇ ಜಗಜ್ಜನನಿ, ನೀಡುವೆ ನೀ ಹಾಲು ಮೊಸರು, ಸಗಣಿಯಿಂದ ಧರಣಿ ಹಸಿರು. ನೀಡುವೆ ನೀ ಹಾಲು ಮೊಸರು, ಸಗಣಿಯಿಂದ ಧರಣಿ ಹಸಿರು. ಪಂಚಗವ್ಯ ಸೇವನೆಯಿಂದ ಆರೋಗ್ಯದ ವೃದ್ಧಿಯು, ರೋಗ ಮುಕ್ತಗೊಳಿಸಿ ನಮ್ಮ ಆತಂಕ ನೀಗು. ಗೋಲೋಕ ಭೂಲೋಕ ಒಂದಾಗಲಿ, ಜನಮನವು ನೆಮ್ಮದಿಯ ನೆಲೆಯಾಗಲಿ. ಗೋಮಾತೆ ಹೇ ಜಗಜ್ಜನನಿ.